ನಮಸ್ಕಾರ ಸ್ನೇಹಿತರೆ, ಈ ನಮ್ಮಂಥ Middle Class ಮತ್ತು ಲೋವರ್ middle class ಜನರಿಗೆ ಈ ದುಡ್ಡಿನ ಸಮಸ್ಯೆ ಯಾವತ್ತಿದ್ದದ್ದೇ. ನಾವು ಕಷ್ಟಪಟ್ಟು ದುಡಿತೀವಿ, ಸಂಪಾದನೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಆದರೆ ದುಡ್ಡು ಸಾಕಾಗ್ತಿಲ್ಲ. ಇ ಎಮ್ ಐ ಕಟ್ಟಿದರೆ ಮನೆ ಖರ್ಚಿಗೆ ಸಾಕಾಗಲ್ಲ, ಮನೆ ಖರ್ಚಿಗೆ ದುಡ್ಡು ಹೊಂದಿಸಿದ್ರೆ ಇ ಎಮ್ ಐ ಕೊಡೋಕ್ಕೆ ಸಾಕಾಗಲ್ಲ. ಒಂದು ವೇಳೆ ನಾವು ಎರಡನ್ನೂ ಎರಡಕ್ಕೂ ಹೊಂದಿಸಿದ್ರೆ ಬೇರೆ ಯಾವುದಾದ್ರು ಒಂದು ಖರ್ಚು ಬರುತ್ತೆ. ಹಾಗಾಗಿ ನಮಗೆ ದುಡ್ಡು ಸೇವ್ ಮಾಡೋಕ್ಕಾಗ್ತಾ ಇಲ್ಲ. ನಮಗೇನೋ ಸೇವ್ ಮಾಡಬೇಕು ಅಂತ ಆಸೆ ಇದೆ, ಆದರೆ ಆಗ್ತಾ ಇಲ್ಲ. ಸೊ ನಾವು ಹೇಗೆ ನಮ್ಮ ಫೈನಾನ್ಷಿಯಲ್ ಕಂಡೀಷನ್ನ ಇಂಪ್ರೂವ್ ಮಾಡ್ಬೋದು, ಬನ್ನಿ ತಿಳಿಯೋಣ. ಮೊದಲನೇದಾಗಿ ನಾವೊಂದು ಫೈನಾನ್ಷಿಯಲ್ ಗೋಲನ್ನು ಸೆಟ್ ಮಾಡಿ, ಇಂದಿನಿಂದ ಐದು ವರ್ಷದೊಳಗಡೆ ಅಥವಾ ಹತ್ತು ವರ್ಷದೊಳಗಡೆ ನಾನೊಂದು ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕು, ನಾನು ಇಷ್ಟು ಅಮೌಂಟನ್ನು ಇನ್ವೆಸ್ಟ್ ಮಾಡಿರಬೇಕು, ಏನೋ ಒಂದು ಈ ಥರ ಒಂದು ಫೈನಾನ್ಷಿಯಲ್ ಗೋಲನ್ನು ಸೆಟ್ ಮಾಡಿ. ಇದು ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿದರೆ, ನಿಮ್ಮ ಮೈಂಡಿಗೆ ಒಂದು ಕ್ಲಿಯರ್ ಡೈರೆಕ್ಷನ್ ಸಿಗುತ್ತೆ. ಸೊ ಈ ಡೈರೆಕ್ಷನ್ ಸಿಕ್ಕಿದಾಗ ನಿಮಗೆ ಪ್ರೋಸೆಸ್ ಪ್ಲ್ಯಾನ್ ಮಾಡಲಿಕ್ಕೆ ಈಸಿ ಆಗುತ್ತೆ, ನಿಮಗೆ ಮೋಟಿವೇಶನ್ ಸಿಗುತ್ತೆ. Second point, extra income. ನಿಮ್ಮ ಈ ರೆಗ್ಯುಲರ್ ಜಾಬಿಂದ ಬರುವಂಥ ಇನ್ಕಮ್ ನಿಮ್ಮ ಮಂತ್ಲಿ ಎಕ್ಸ್ಪೆನ್ಸನ್ನು ಕವರ್ ಮಾಡಿದ ನಂತರ ನಿಮಗೆ ಸೇವ್ ಮಾಡಲಿಕ್ಕೆ ಏನು ಉಳಿತಾ ಇಲ್ಲ ಅಂತಿದ್ರೆ ನೀವು ಈ ಎಕ್ಸ್ಟ್ರಾ ಇನ್ಕಮ್ ಬಗ್ಗೆ ಫೋಕಸ್ ಮಾಡಬೇಕಾಗ್ತದೆ. ಅದು ಪಾರ್ಟ್ ಟೈಮ್ ಜಾಬೇ ಆಗಿರ್ಬೋದು ಅಥವಾ ಫ್ರೀಲ್ಯಾನ್ಸಿಂಗ್ ಆಗಿರ್ಬೋದು. Third point, budget plan. ಯಾವುದೇ ವಸ್ತುವನ್ನು ನೀವು ಪರ್ಚೇಸ್ ಮಾಡಲಿಕ್ಕೆ ಮುಂಚೆ ಅದು ನಿಮಗೆ ಅವಶ್ಯಕತೆ ಇದೆಯಾ ಇಲ್ವಾ ಅಂತೇಳಿ ಯೋಚನೆ ಮಾಡಿ ಪರ್ಚೇಸ್ ಮಾಡಿ. ಎಲೆಕ್ಟ್ರಾನಿಕ್ ಐಟಮ್ಸ್ಗಳು, ಟಿ ವಿ ಆಗಿರ್ಬೋದು, ಮೊಬೈಲ್ ಫೋನ್ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ನಿಮ್ಮ ಬಜೆಟ್ಟಿಗೆ ಅನುಸಾರವಾಗಿ ಅದನ್ನು ಪರ್ಚೇಸ್ ಮಾಡಿ. ಆದಷ್ಟು ಕ್ಯಾಶ್ ಕೊಟ್ಟು ಪರ್ಚೇಸ್ ಮಾಡಿ. ಇ ಎಮ್ ಐ ಥ್ರೂ ಯಾವುದನ್ನು ಪರ್ಚೇಸ್ ಮಾಡಲಿಕ್ಕೆ ಹೋಗಬೇಡಿ. ಆಮೇಲೆ ಇತರ ಅನ್ನೆಸ್ ಅನ್ನೆಸರಿ ಖರ್ಚುಗಳು ಅವಾಯ್ಡ್ ಮಾಡಿ. ಇದರಿಂದಾಗಿ ನಿಮಗೆ ತುಂಬಾ ಅಮೌಂಟ್ ಸೇವ್ ಆಗುತ್ತೆ. Fourth point, saving. Normally ನಾವೇನು ಮಾಡ್ತೀವಿ ಅಂತ ಹೇಳಿದರೆ, ಫಸ್ಟ್ ಖರ್ಚು ಮಾಡ್ತೀವಿ, ಆಮೇಲೆ ದುಡ್ಡು ಉಳಿದ್ರೆ ಅದನ್ನು ಸೇವ್ ಮಾಡ್ತೀವಿ. ಇದು ರಾಂಗ್ ಮೆಥಡ್. ಈ ಥರ ಮಾಡಲಿಕ್ಕೆ ಹೋಗಬೇಡಿ, ನಿಮಗೆ ದುಡ್ಡು ಸೇವ್ ಮಾಡಲಿಕ್ಕೆ ಆಗಲ್ಲ. ನೀವೇನು ಮಾಡಬೇಕು, ನಿಮ್ಮ ಇನ್ಕಮ್ನ ಟ್ವೆಂಟಿ ಟು ತರ್ಟಿ ಪರ್ಸೆಂಟನ್ನು ಸೇವ್ ಮಾಡಬೇಕಾಗತ್ತೆ. ಆಮೇಲೆ ಉಳಿದ ದುಡ್ಡನ್ನು ನೀವು ಖರ್ಚು ಮಾಡಿ. ಸೊ ಈ ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಅಮೌಂಟನ್ನು ನೀವು ಆರ್ ಡಿ ಅಕೌಂಟ್ ಮಾಡಿ, ಆ ಆರ್ ಡಿ ಅಕೌಂಟಿಗೆ ಹಾಕ್ತಾ ಹೋಗಿ. ಅದು ಒಂದು ವರ್ಷ ಆರ್ ಡಿ ಆಗಿರ್ಬೋದು ಅಥವಾ ಎರಡು ವರ್ಷ ಆರ್ ಡಿ ಆಗಿರ್ಬೋದು. ಸೊ ಈ ಥರ ಮಾಡೋದ್ರಿಂದ ನಿಮಗೆ ದುಡ್ಡು ಸೇವ್ ಆಗುತ್ತೆ. ನೀವು ಆ ದುಡ್ಡನ್ನು ಸೇವಿಂಗ್ ಅಕೌಂಟಲ್ಲಿಟ್ಟರೆ ಅದು ನಿಮಗೆ ಯಾವುದಕ್ಕಾದರೂ ಖರ್ಚಾಗಿ ಹೋಗುವಂಥ ಚಾನ್ಸಸ್ ಇರುತ್ತೆ. Point, clear all the E M Is. ನಿಮ್ಮ ಎಲ್ಲ ಇ ಎಮ್ ಐಯನ್ನು ಆದಷ್ಟು ಬೇಗ ಕ್ಲಿಯರ್ ಮಾಡಿ. ಯಾಕಂತ ಹೇಳಿದರೆ, ಒಮ್ಮೆ ಆ ಇ ಎಮ್ ಐ ಕ್ಲಿಯರ್ ಆಯಿತು ಅಂತ ಹೇಳಿದರೆ ನಿಮಗೆ ಆ ಇ ಎಮ್ ಐ ಕೊಡುವ ದುಡ್ಡನ್ನು ಸೇವ್ ಮಾಡಬಹುದು. Sixth point, emergency fund.
ನಿಮ್ಮ ಅಕೌಂಟಲ್ಲಿ ಫೈವ್ ಟು ಸಿಕ್ಸ್ ಲ್ಯಾಕ್ ಅಮೌಂಟ್ನಷ್ಟು ಎಮರ್ಜೆನ್ಸಿ ಫಂಡ್ ಇಟ್ಕೊಳ್ಳಿ. ಯಾಕಂತೇಳಿದರೆ ನಿಮಗೆ ಯಾವಾಗ ಯಾವ ರೀತಿಯಲ್ಲಿ ದುಡ್ಡಿನ ಅವಶ್ಯಕತೆ ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಮೇ ಬಿ ಅದು ಎಮರ್ಜೆನ್ ಮೆಡಿಕಲ್ ಎಮರ್ಜೆನ್ಸಿ ಆಗಿರ್ಬೋದು ಅಥವಾ ಬೇರೆ ಎಮರ್ಜೆನ್ಸಿ ಆಗಿರ್ಬೋದು. ಆ ಟೈಮಲ್ಲಿ ನಿಮ್ಮ ಹತ್ರ ದುಡ್ಡು ಇಲ್ಲ ಅಂತ ಹೇಳಿದರೆ ನೀವು ಸಾಲ ಮಾಡಬೇಕಾಗತ್ತೆ. ಸೊ ಈ ಸಾಲ ಮಾಡೋದನ್ನು ನೀವು ಅವಾಯ್ಡ್ ಮಾಡಬಹುದು. Seventh point, investment. ನಿಮಗೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಅಷ್ಟೊಂದು ಇನ್ಫಾರ್ಮೇಷನ್ ಇಲ್ಲ ಅಂತಿದ್ದರೆ ನೀವು ಮ್ಯೂಚುವಲ್ ಫಂಡ್ ಸೆಲೆಕ್ಟ್ ಮಾಡ್ಬೋದು ಅಥವಾ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು. So mutual mutual fund select ಮಾಡುವಾಗ ಮೀಡಿಯಮ್ ಅಥವಾ ಲೋ ರಿಸ್ಕ್ ಇರುವ ಮ್ಯೂಚುವಲ್ ಫಂಡನ್ನು ಸೆಲೆಕ್ಟ್ ಮಾಡಿ. ನಾರ್ಮಲಿ ಅದು ten to twelve percent returns ಕೊಡುತ್ತೆ. ಸೊ ಫೈವ್ ಇಯರ್ಸಿಗೆ ಎಸ್ ಐ ಪಿ ಮಾಡಿ, ಫೈವ್ ಇಯರ್ಸ್ ನಂತರ ನಿಮಗೆ ಅದರಲ್ಲಿ ಒಳ್ಳೆ ರಿಟರ್ನ್ ಸಿಗ್ಬೋದು. ಸೊ ಯಾವ ಥರ ಮ್ಯೂಚುವಲ್ ಫಂಡನ್ನು ಸೆಲೆಕ್ಟ್ ಮಾಡ್ತೀರಿ ಅಂತೇಳಿ ನಿಮಗೆ ಆನ್ಲೈನಲ್ಲಿ ಈಗ ಸಾಕಷ್ಟು ಆ್ಯಪ್ಸ್ಗಳು ಬಂದಿದೆ. ಮೇಯ್ನಾಗಿ ಗ್ರೋ ಆ್ಯಪ್ ಮತ್ತು ಅಪ್ಸ್ಟಾಕ್ ಅಪ್ಸ್ಟಾಕ್ ಆ್ಯಪಲ್ಲಿ ನೀವು ಚೆಕ್ ಮಾಡಬಹುದು. ಸೊ ಈ ಥರ ನಿಮ್ಮ ಫೈನಾನ್ಸನ್ನು ಪ್ಲ್ಯಾನ್ ಮಾಡಿದರೆ ಒಂದು ಫೈವ್ ಟು ಟೆನ್ ಇಯರ್ಸ್ ಒಳಗಡೆ ನಿಮ್ಮ ಫೈನಾನ್ಷಿಯಲ್ ಕಂಡೀಷನ್ ಒಂದು ಬೆಟರ್ ಸ್ಟೇಜ್ಗೆ ಬರುತ್ತೆ. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಇನ್ಫಾರ್ಮೇಷನ್.